ನನಗೆ ಸ್ವಲ್ಪ ಎಫೆಕ್ಟ್ ಆಯಿತಾ ಏನು ಅಂತ ನನಗೂ ಗೊತ್ತಿಲ್ಲ. ಹೋಗ್ಬೇಕಾಗಿತ್ತು, ಮತ್ತೆ ಸಂಜೆ ಆ ಕಡೆಯಿಂದ ಬರಬೇಕಾಗಿತ್ತು.
ದನ ಥರ ಕೆಲಸ ಮಾಡ್ತೀರಾ ನೋಡು, ಮಾಡಲ್ಲ ಅಂತ ಮಾತ್ರ ಬಾಯಲ್ಲಿ ಬರಲ್ಲ.
ಮಾಮೂಲಿ ಮನೆ ಕೆಲಸ ಹೆಂಗ.
ಹಿಂಗೆ ಎತ್ತಿ ತಿಂದಿಲ್ಲ, ಬಾಯಿಗೆ ಹಾಕೊಂಡಿಲ್ಲ.
ಅದಕ್ಕೆ ಇಲ್ಲಿ ಎರಡು ತಂದಿಟ್ಟಿದ್ದೀನಿ.
ಮಾವಿನಕಾಯಿ ಬೇಡ ನಮಗೆ, ಮಾವಿನಕಾಯಿ.
ಹಣ್ಣು.
ಬೇಬಿ ಶಾವರ್ಗೆ ಬಂದಿದ್ದೀವಿ. Nivedita who we don't know. ನೋಡಿ ಗೈಸ್, ಮದರ್ ಟು ಬಿಗೆ ನಾವು ಯಾರಂತ ಗೊತ್ತಂತೆ. ನಮ್ಮ ಹೆಸರೆಲ್ಲ ಹೇಳಿದ್ರು, ಮಮ್ಮಿನ ಕೇಳ್ದೆ ಅಂತ ಹೇಳಿದ್ರು. ಯಾರು ತಾನೇ ಇಷ್ಟು ಚಿಕ್ಕ ಬ್ಯಾಗ್ ಕ್ಯಾರಿ ಮಾಡೋಕ್ಕೆ ಸಾಧ್ಯ ಹೇಳಿ? ನಾನು ಅಲ್ಲಿ ನನಗೆ ಯಾರೂ ಗುರ್ತು ಪರಿಚಯ ಇಲ್ಲ, which is a good thing. I love it. Hello guys, ನಮಸ್ಕಾರ and welcome back to my YouTube channel. I know last Wednesday vlog ಬರಬೇಕಾಗಿತ್ತು, ಬಂದಿಲ್ಲ. ಅದೇ ಹಾಸ್ಪಿಟಲಿಂದ ಬಂದಮೇಲೆ ಮತ್ತು ಮನೇಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ನಾನೇ ಮಾಡ್ತಾಯಿದ್ನ. ಏನು ವ್ಲಾಗ್ ಮಾಡ್ಬೇಕಂತಾನೆ ಗೊತ್ತಿಲ್ಲ. ಆ್ಯಂಡ್ ಆ ಪ್ರಾಸೆಸ್ ಪೂರ್ತಿ ತೋರ್ಸೋಕ್ಕೂ ನಂಗೆ ಇಷ್ಟ ಇರಲಿಲ್ಲ. ಏನಿದೆ ಮನೆ ಕೆಲಸ ಮಾಡ್ಕೊಂಡು ಮಮ್ಮಿ ನೋಡ್ಕೊಳ್ಳೋದ್ರಲ್ಲಿ ಏನಿರುತ್ತೆ, ಅದಕ್ಕೆ ನಾನೇನು ಶೂಟೇ ಮಾಡಿಲ್ಲ. ಆ್ಯಂಡ್ ನಿನ್ನೆ ವೆಡ್ನೆಸ್ಡೇ ನಾವು ಹೋಗಿದ್ವಿ, ಇಗ್ನೋರ್ ಮಾಡಿ. ನಮ್ಮ ಮನೆ ಹತ್ರ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಎಲ್ಲರೂ ಕ್ರಿಕೆಟ್ ಆಡ್ತಾಯಿದ್ದಾರೆ, ಸೌಂಡು ಹೋಗ್ಲಿ ಬಿಡಿ. ಸೊ ನಿನ್ನೆ ವೆಡ್ನೆಸ್ಡೇ ಫಾಲೋ ಅಪ್ ಅಪಾಯಿಂಟ್ಮೆಂಟ್ ಇತ್ತು, ನಿನ್ನೆ ನಾವು ಹೋಗಿದ್ವಿ. ನಿನ್ನೆ ಒಂದು ಡೋಸ್ ಆಫ್ ಐರನ್ ಕೊಟ್ಟಿದ್ದಾರೆ. ಸೊ ಎಲ್ಲೋ ಕೆಳಗಡೆ ಇದ್ದಂಥ ಬ್ಲಡ್ ಕೌಂಟು ಇವಾಗ ಆಲ್ಮೋಸ್ಟ್ ಜಾಸ್ತಿ ಅಂತೂ ಲೈಕ್ ನಾರ್ಮಲ್ ಹ್ಯೂಮನ್ ಬಾಡಿಗೆ ಎಷ್ಟಿರ್ಬೇಕು ಅಷ್ಟಿಲ್ಲ, ಬಟ್ ಅಲ್ಲಿಗೆ ಹೋಗೋ ಅಷ್ಟು ಹೆಲ್ಪ್ ಮಾಡೋಷ್ಟು ಐರನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿಗೆ ಹೋಗುತ್ತೆ ಇನ್ನೊಂದು ಸ್ವಲ್ಪ ತಿಂಗಳಲ್ಲಿ. ಅದಕ್ಕೆ ನಮ್ಮಮ್ಮ ಚೆನ್ನಾಗಿ ರೆಸ್ಟ್ ಮಾಡಬೇಕು, ಚೆನ್ನಾಗಿ ತಿನ್ನಬೇಕು, ಅದೆಲ್ಲ ಇದೆ. ಬಟ್ ಯಾ ತೋರಿಸ್ತೀನಿ ನಿಮ್ಮ ತೋರಿಸ್ತೀನಿ ನಿಮಗೆ ನಮ್ಮ ಮಮ್ಮಿ ಹೆಂಗಿದ್ದಾರೆ ಅಂತ ಹೇಳಿ. ಏ ಹೇಳಿ ಗೀತಾ ಅವರೇ, ಏನು ಸಮಾಚಾರ, ಹೆಂಗಿದ್ದೀರಾ?
ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ,
ಮುಖ ನೋಡಿ ಏನು ಲಕ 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 ಹೊಳಿತವ್ರೆ. ಹಾಸ್ಪಿಟ್ಲು ಬ್ರೆಡ್ಡಿಂದ ಹಾಸ್ಪಿಟ್ಲು ಬೆಡ್ಡಿಂದ ಈ ಸೋಫಾಗೆ ಬರೋದು ಎಷ್ಟು ಖುಷಿ ಇತ್ತು.
ಚೆನ್ನಾಗಿದ್ದೀನಿ. ಖುಷಿನ ಅಪ್ಪ, ಆಸ್ಪತ್ರೆಗಳಿಗೆ ಹೋದ್ರೆ ನರಕ. ಏನು ಮಾಡೋಕ್ಕಾಗಲ್ಲ ಪಾಪ, ಅವರು ಎಲ್ಲ ಚೆನ್ನಾಗಿ ನೋಡ್ಕೊತಾರೆ ನಮಗೆ.
ನಾವು ಹೋಗಿದ್ರಲ್ಲ ಅದು ಕ್ಲೀನೆಸ್ಟ್ ಆಸ್ಪತ್ರೆ ಅನ್ಕೋ.
ಹ್ಞೂ, ಅಯ್ಯೋ ಅಷ್ಟೇ ನಮ್ಮ ಕತೆ.
ಕೆ ಸಿ ಜನರಲ್ಗೆ ಏನಾದ್ರು ಅಡ್ಮಿಟ್ ಆಗ್ಬಿಟ್ಟಿದ್ದಿದ್ರೆ. ಹ್ಞೂ
ಕ್ಲೀನ್ ಎಲ್ಲ ಕ್ಲೀನಾಗಿತ್ತು, ಚೆನ್ನಾಗಿತ್ತು. ಏನಂದರೆ ನರಕ ಅಂದರೆ ನಮಗೆ ಚುಚ್ಚಿಸ್ಕೊಳ್ಳೋದು, ಆ ನೋವು ತಿನ್ನೋದು, ಈ ಕೈ ಆದಮೇಲೆ ಈ ಕೈ.
ಹ್ಞೂ ಇದು ಇದು ಫಸ್ಟು ಚುಚ್ಚಿದ್ರು, ಇನ್ನು ನೋಡಿ ಇದೆಲ್ಲ ಊದ್ಕೊಂಡಿದೆ. ಅದು ಚೂರು ಐಸ್ ಪ್ಯಾಕ್ ಇಡ್ತಾ ಇಡ್ತಾ ಕಮ್ಮಿ ಆಗ್ತಾಯಿದೆ. ಅದು ನಿನ್ನೆ ಚುಚ್ಚಿದ್ದು, ಇದೇನು ಊದ್ಕೊಂಡಿಲ್ಲ.
ಇದು ನೆನ್ನೆ ಚುಚ್ಚಿದ್ದು, ಏನು ಊದ್ಕೊಂಡಿಲ್ಲ. ಒಂದೆರಡು ಅವರ್ ಅಲ್ವಾ, ಎರಡು ಅವರ್ ಇತ್ತು ಅಷ್ಟೇ ಅದು.
ಒಂದೂವರೆ ಅವರ್ ಎರಡು ಅವರ್ ಇತ್ತಷ್ಟೆ.
ಓಕೆ, ಪರವಾಗಿಲ್ಲ, ಚೆನ್ನಾಗಿದ್ದೀನಿ.
ಮತ್ತು ಇನ್ಮೇಲೆ ದನ ಥರ ಕೆಲಸ ಮಾಡ್ತೀರಾ ನೋಡು, ಮಾಡಲ್ಲ ಅಂತ ಮಾತ್ರ ಬಾಯಲ್ಲಿ ಬರಲ್ಲ.
ಮಾಮೂಲಿ ಮನೆ ಕೆಲಸ ಹೆಂಗಮ್ಮ ಮನೆಯಲ್ಲಿ ಕೆಲಸ ಮಾಡ್ದಿರ ಇರೋಕ್ಕಾಗತ್ತೆ ಹೇಳು? ಕೆಲಸ ಮಾಡಲೇಬೇಕು. ಅಡುಗೆ ಮಾಡಿ ಊಟ ಮಾಡೋಕ್ಕೂ ಆಗಲ್ಲ ಅಂದರೆ ಆಗತ್ತಾ? ಅದೆಲ್ಲ ಮಾಡಲೇಬೇಕು.
ಹೋಗ್ಲಿ, ದನ ಥರ ತಿಂತೀರಾ?
ದನ ಥರ ತಿನ್ನಲ್ಲ, ಮನುಷ್ಯರ ಥರ ತಿಂತೀನಿ. ನನ್ನ ಹೊಟ್ಟೆಗೆ ಎಷ್ಟು ಹಿಡ್ಸುತ್ತೋ.
ಇಲ್ಲ, ನೀನು ದನ ಥರ ತಿಂದ್ರೇ ಆಗೋದಲ್ಲಿ.
ನಮ್ಮ ಕೈಲಿ ಹಂಗೆ ಆಗಲ್ಲ, ಸಾಧ್ಯ ಇಲ್ಲ. ತಿನ್ನೋ ಅಷ್ಟೇ ತಿನ್ನೋಕ್ಕಾಗೋದು, ಎಕ್ಸ್ಟ್ರಾ ಹೆಂಗೆ ತಿನ್ನೋಕ್ಕಾಗುತ್ತೆ?
ತಿನ್ನಬೇಕು. ಅನ್ಭವಿಸಿಲ್ವಾ ಅನ್ಭವಿಸಿಲ್ವಾ ಮೂರು ದಿನ ಆಸ್ಪತ್ರೆಯಲ್ಲಿ?
ಪ್ರಯತ್ನ ಮಾಡೋಣ. ನಾನೇನು ಯಾವತ್ತೂ ಊಟಕ್ಕೆಲ್ಲ ಏನೂ ಕಮ್ಮಿ ಮಾಡ್ಕೊಂಡಿಲ್ಲ. ಏನಿರುತ್ತೋ ಅದನ್ನು ಆ ಟೈಮಿಗೆ ಚೆನ್ನಾಗಿ ಊಟ ಮಾಡ್ತಾಯಿದ್ದೆ. ಬಟ್ ಈ ಥರ ಪರಿಸ್ಥಿತಿಗೆ ಹೆಂಗೆ ಬಂತು ಏನು ಅನ್ನೋದು ನನಗೂ ಗೊತ್ತಿಲ್ಲ. ತಿನ್ನೋದೆಲ್ಲ ನಾನು ತಿಂತಾಯಿದ್ದೆ.
ಟೈಮ್ ಅಷ್ಟೇ.
ಏನಪ್ಪ ಅಂದರೆ ಒಂದು ವರ್ಷ ಸ್ವಲ್ಪ ನಾನು ಊಟದ ಬಗ್ಗೆ, ನನ್ನ ಒಂದು ಆರೋಗ್ಯದ ಬಗ್ಗೆ ನಾನು ಏನು ಕೇರ್ ಮಾಡಿಲ್ಲ.
ಓಡಾಡೋದ್ರಲ್ಲಿ ಇದ್ನಲ್ಲ, ಹಂಗಾಗಿ ಏನಾದರೂ ಅಲ್ಲಿ ನನಗೆ ಸ್ವಲ್ಪ ಎಫೆಕ್ಟ್ ಆಯಿತಾ ಏನು ಅಂತ ನನಗೂ ಗೊತ್ತಿಲ್ಲ. ಏನಂದರೆ ಬೆಳಗ್ಗೆ ಹೋಗ್ಬೇಕಾಗಿತ್ತು, ಮತ್ತು ಸಂಜೆ ಆ ಕಡೆಯಿಂದ ಬರಬೇಕಾಗಿತ್ತು, ನಂಗೆ ಅಲ್ಲೂ ಕೆಲಸ ನೋಡಬೇಕಿತ್ತು. ಊಟದ ಬಗ್ಗೆನೂ ನನಗೆ ಗಮನ ಇರ್ತಾ ಇರಲಿಲ್ಲ. ಏನೋ ಒಂದು ಇರುತ್ತೋ ಅದನ್ನು ತಿಂದ್ಬಿಟ್ಟು ಆರಾಮಾಗಿರ್ತಾ ಇದ್ದೆ. ಹಂಗಾಗಿ ಸ್ವಲ್ಪ ಕಮ್ಮಿ ಆಗಿದ್ದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಇನ್ನೇನು ಕೆಲಸ ಮಾಡೋದು, ತಿನ್ನೋದು, ದಬಾಕೊಳ್ಳೋದು ಅಷ್ಟೇ ಕೆಲಸ.
ದವಾಕೊಳ್ಳೋದು. ಹೇಳು ಮಗಳ ಬಗ್ಗೆ ಸ್ವಲ್ಪ, ಎಷ್ಟು ಕೆಲಸ ಮಾಡ್ರೋಳೆ.
ಮಗಳು ಪಾಪ ತುಂಬ ಬೇಜಾರಾಯ್ತೈತೆ, ತುಂಬ ಕಷ್ಟಪಟ್ಲು ಒಂದು ತಿಂಗಳಿಂದ.
ಹ್ಞೂ
ಒಟ್ಟಲ್ಲಿ ನಾನು ಅವಳಿಗೆ ಮಾಡಿದ್ದನ್ನೆಲ್ಲ ಅವಳು ನನಗೆ ಮಾಡಿದ ಋಣ ತೀರ್ಸ್ಕೊಂತವಳೆ ಅಷ್ಟೇ.
ಮುಚ್ಚು, ಏನೂ ಇಲ್ಲ. ನಾನೇನು ಹತ್ತು ಪರ್ಸೆಂಟು ಮಾಡಿಲ್ಲ ನೀನು ಮಾಡಿದ್ರಲ್ಲಿ.
ಏನು ಏನೋ ಒಟ್ಟಿನಲ್ಲಿ ನೋಡಿಕೊಂಡು ಓಡಾಡಿಕೊಂಡು ಕೆಲಸಕ್ಕೆ ಮನೇಲೂ ಕೆಲಸ ಮಾಡಿಕೊಂಡು ಆಫೀಸ್ ಕೆಲಸನೂ ಮಾಡಿಕೊಂಡು ನನ್ನನ್ನು ನೋಡಿಕೊಂಡು ತುಂಬ ಕಷ್ಟಪಡ್ತಾವಳು ನನ್ನ ಮಗಳು. ಆ ಕಷ್ಟದ ಪ್ರತಿಫಲ ದೇವ್ರು ಕೊಟ್ಟೇ ಕೊಡ್ತಾರೆ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಪ್ರತಿಫಲ ಕೊಡಲಿ ಅಂತ ಕೆಲಸ ಮಾಡಲ್ಲ ಕಣೆ.
ಯಾರು ಕೊಡಲಿ ಅಂತ ಮಾಡಲ್ಲ.
ಸ್ವಂತ ಅಮ್ಮ ನಾನು ನೋಡ್ಕೊಳ್ದೆ ಏನೇನು ಪೇ ಬೀದಿಲಿ ಹೋಗೋರು ಯಾರು ಬಂದು ನೋಡ್ಕೊಳ್ತಾರ?
ನನ್ನ ಮಕ್ಕಳು ನನ್ನನ್ನು ನೋಡ್ಕೊಳ್ದೆ ಇನ್ಯಾರು ಬಂದು ನೋಡ್ಕೊಳಕ್ಕೆ ಸಾಧ್ಯ?
ಮತ್ತೆ
ಯಾರೂ ನೋಡ್ಕೊಳಲ್ಲ.
ಹ್ಞೂ
ಆದ್ರೂ ಈ ವಯಸ್ಸಿಗೆ ಪಾಪ ನಿನ್ಗೆ ಇಷ್ಟೆಲ್ಲ ಕಷ್ಟ ಕೊಟ್ಟನಲ್ಲ ಅಂತ ಬೇಜಾರು ಅಷ್ಟೆ. ಏನು ಮಾಡೋದು?
ಹ್ಞೂ ಸೀಮೆಗಿದ್ದಿರೋ ಕಷ್ಟ.
ಅವಳೇ ತಿರ್ಗಾ ಅದನ್ನು ಹೇಳ್ತಾಳೆ, ತಿರ್ಗಾ ಇದು ಬೈತಾ ಇರ್ತಾಳೆ, ಎಲ್ಲ ಕೆಲಸ ನಾವು ನಾನೇ ಮಾಡ್ತೀನಿ ಅಂತ. ತಿರ್ಗಾ ನೋಡಿ ಹೆಂಗಂತಾಳೆ ಅಂತ.
ಏನು ಮಾಡೋಕ್ಕಾಗುತ್ತೆ ಗೈಸ್, ಬೈಕೋತಾ ಇರಬೇಕು, ಹಂಗೆ ಕೆಲಸ ಮಾಡ್ತಾ ಇರಬೇಕು. We have no other choice. Anyways, ಇವಾಗ ನಾನು ಯಾಕೆ ಹಿಂಗೆ ರೆಡಿ ಆಗಿದ್ದೀನಿ ಅಂತಂದರೆ, Swarupa ಅವ್ರ ಅವಳ ರಿಲೇಟಿವ್ ಗೊತ್ತಿರೋರು ಯಾರ್ದೋ ಒಬ್ರು ಸೀಮಂತ ಇದೆ. ಸೊ ನಾನು ನಮ್ಮನೆ ಫಂಕ್ಷನ್ಸ್ಗೆ ಹೋಗಲ್ಲ. I mean, you never see me go, but emotional support ಒಂದು ನನ್ನ ಬೆಸ್ಟ್ ಫ್ರೆಂಡ್ಗೆ ಕೊಡೋಕ್ಕೆ ಅಂತ ನಾನು ಇಲ್ಲಿ ಹೋಗ್ತಾ ಇದ್ದೀನಿ. ಅವಳೊಬ್ಳೇ ಹೋಗ್ಬೇಕಾಗತ್ತಲ್ಲ ಅಂತ ನಾನು ಅವಳ ಜೊತೆ ಹೋಗ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ನನಗೆ ಯಾರೂ ಗುರುತು ಪರಿಚಯ ಇಲ್ಲ, which is a good thing. I love it. ಯಾರು ಗೊತ್ತಿಲ್ದಿರೋ ಜಾಗಕ್ಕೆ ಹೋಗ್ಬೇಕು.
ಅಲ್ಲಿ ಹೋದ್ಮೇಲೆ ಎಲ್ಲ ಗುರುತು ಪರಿಚಯ ಆಗ್ತಾರೆ ಬಿಡು. ಒಂದು ತಿಂಗಳಿಂದ ನೀನು ಮನೇಲೇ ಕೆಲಸ ಮಾಡಿ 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 ಸುಸ್ತಾಗಿದೆಯಾ, ಹೋಗಿ ಸ್ವಲ್ಪ ಫ್ರೀಯಾಗಿ ಬಾ ಅಷ್ಟೆ.
ಅಲ್ಲ ಬೇಡ, ಗುರುತು ಪರಿಚಯ ಬೇಡ, ಗುರುತು ಪರಿಚಯ ಬೇಡ, ಗೊತ್ತಿಲ್ದಿರೋ ಜನನೇ ಬೆಟರ್ then ಗೊತ್ತಿರೋ ಜನ. ಸೊ ಅದಕ್ಕೇನೆ ಇವಾಗ ಹೊರಟಿದ್ದೀನಿ. ಅವಳು ನನ್ನ ಹನ್ನೊಂದು ಗಂಟೆಗೆ ರೆಡಿ ಮಾಡಿಸಿ ಕೂಡ್ಸವಳೆ, ಹನ್ನೆರಡು ಗಂಟೆ ಆದರೂ ಇನ್ನೂ ಹೊರಟಿಲ್ಲ. ಇವಾಗ ಫೋನ್ ಮಾಡಿದ್ಲು, ಹೊರಡ್ತಾ ಇದೀನಿ ನೀನು ಹೊರಡು ಅಂತ. ಸೊ ಅವಳು ಅಲ್ಲಿಂದ ಬರ್ತಾಳೆ, ನಾನು ಇಲ್ಲಿಂದ ಹೋಗ್ತೀನಿ. ಸೆಂಟರ್ ಪಾಯಿಂಟ್ ನವರಂಗದಲ್ಲಿ ಮೀಟ್ ಮಾಡ್ತೀವಿ. ಆ್ಯಂಡ್ ಯಾ, ಆಲ್ಸೋ ನಾನು ಅಂದ್ಕೊಂಡಿರಲಿಲ್ಲ ಲೈಫಲ್ಲಿ ನಾನು ಯಾವತ್ತಾದರೂ ಜಿಮ್ನ ಮಿಸ್ ಮಾಡ್ಕೋತೀನಿ ಅಂತ, but I am missing going to the gym. ನಮ್ಮ ಮನೇಲಿ ವ್ಲಾಗ್ ಮಾಡೋಕ್ಕೂ ಆಗಲ್ಲ. Going to the gym, working out ಇದೆಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ. ಮೊನ್ನೆ ಆ ನಾಯಿಗಿನ ಜೋರಾಗಿ ನಾನು ಕಿರ್ಚ್ಲೆ. ಮೊನ್ನೆ ಏನಕ್ಕೋ ಮಮ್ಮಿಗೆ ಓ ಆರ್ ಎಸ್ ತರಕ್ಕೆ ಅಂತ ಹೋಗಿದ್ದೆ ಆಯಿತಾ, ಮೆಡಿಕಲ್ ಸ್ಟೋರ್ಗೆ ಹೋಗಿದ್ದೆ. ಅದು ನಮ್ಮ ಆನ್ the way gym ಇರೋ ದಾರಿನಲ್ಲೇ ಬರುತ್ತೆ. ಓ ಆರ್ ಎಸ್ ತೊಗೊಳ್ಳೋಣ ಅಂತ ನಾನು ಮೆಟ್ಲು ಹತ್ತುತ್ತಾ ಇದ್ದೀನಿ. ಜಿಮ್ ಮುಗಿಸ್ಕೊಂಡು ಎಷ್ಟೊಂದು ಜನ ಬರ್ತಾ ಇದ್ದಾರೆ. ಅದು ನೋಡಿದ ತಕ್ಷಣ ಅಯ್ಯೋ ನಾನು ಜಿಮ್ಗೆ ಹೋಗೋಕ್ಕಾಗ್ತಾ ಇಲ್ವೇ, ಜಿಮ್ಗೆ ಹೋಗೋಕೆ ವಾಪಸ್ಸು ಅಂತ ಎಷ್ಟೊಂದು ಅನ್ಕೊಳ್ತಾ ಇದ್ದೆ. ಇವಾಗ ನಮ್ಮಮ್ಮ ರಿಕವರ್ ಆಗಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ, ನನ್ನ ಹತ್ರ ಟೈಮ್ ಇದೆ, ಎಲ್ಲ ಇದೆ. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ನಿದ್ದೆಯನ್ನೇ ಸಾಕಾಗ್ತಾ ಇಲ್ಲ. ಮುಂಚೆ ಎಲ್ಲ ಮೂರು ಗಂಟೆ ನಾಲ್ಕು ಗಂಟೆಗೆ ಮಲ್ಕೊಂಡ್ರು ಎಂಟು ಗಂಟೆಗೆ ಎದ್ದು ಜಿಮ್ಗೆ ಹೋಗ್ತಾ ಇದ್ದೆ. ಇವಾಗ ನಾನು ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಮಲ್ಕೊಂಡ್ಬಿಡ್ತೀನಿ, which is ಬೇಗ ನನ್ನ ಕೇಸಲ್ಲಿ. Please, it is not too late, it which is ಬೇಗ. ಅಷ್ಟು ಬೇಗ ಮಲ್ಕೊಂಡ್ರು ನನ್ನ ಕೈಲಿ ಜಿಮ್ಗೆ ಎದ್ದು ಹೋಗೋಕ್ಕೆ ಆಗ್ತಾಯಿಲ್ಲ. ಎಷ್ಟು ಟ್ರೈ ಮಾಡಿದ್ರು ಆಗ್ತಾಯಿಲ್ಲ, ತುಂಬ ಲೇಟಾಗಿ ಹೇಳ್ತೇನೆ.
ಟಯರ್ಡ್ ಅವತ್ತಿಂದ ಫುಲ್ಲು ಕೆಲಸ ಮಾಡಿ ಓಡಾಡಿದ್ಯಲ್ಲ, ಆ ಟಯರ್ಡು.
ಹಾಂ, ನಿದ್ದೆ ಅಂದರೆ ನಿದ್ದೆ, ನಿದ್ದೆ ಅಂದರೆ ನಿದ್ದೆ, ನನಗೆ ಸಿಕ್ಕಾಪಟ್ಟೆ ನಿದ್ದೆ. ಬೇರೆ ಏನು ಅಡೆತಡೆಗಳಿಲ್ಲ ಇವಾಗ, ಯಾಕಂದರೆ ಎಲ್ಲನೂ ಆಗಿದೆ. ನಮ್ಮ ಮಮ್ಮಿ ರಿಕವರ್ ಆಗಿದ್ದಾರೆ, ನನ್ನ ಪೀರಿಯಡ್ ಸೈಕಲ್ ಕಂಪ್ಲೀಟ್ ಆಗಿದೆ. ಟೂ ವೀಕ್ಸ್ ಆಯಿತು ನಾವು ಯಾವಾಗ ಸ್ಟೇಕೇಶನ್ಗೆ ಹೋದ್ವಲ್ಲ ನಾನು Swarupa, ಅವಾಗಿಂದ I have not been to the gym. So ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂತಿದ್ದೆ, ಅಷ್ಟರಲ್ಲಿ ನಮ್ಮ ಮಮ್ಮಿ ಅಡ್ಮಿಟ್ ಆದರು. ಅದಾದಮೇಲೆ you will not believe, ನಮ್ಮಮ್ಮ ಅಡ್ಮಿಟ್ ಆದರು ಅವತ್ತಿನ ದಿನವೇ ಸ್ಟಾರ್ಟ್ ಆಯಿತು ನನ್ನ ಪೀರಿಯಡ್ಸ್. ಲೈಕ್ ನಾನು that person, ನನ್ನ ಪೀರಿಯಡ್ಸ್ ಆಯ್ತಂತಂದರೆ ನಾನು ಬೆಡ್ಡಿಂದ ಎರಡು ದಿನ ಎದ್ದೇಳೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಎದ್ದೇಳಲ್ಲ. ಆ ಥರ ಬೆಡ್ನ ಅಂಟ್ಕೊಂಡು ಮಲಗಿರ್ತೀನಿ, ಅಮ್ಮೋ ಅಂತ ಅಳ್ತಾ ಇರ್ತೀನಿ. ಬಟ್ I don't know ಹೆಂಗೆ ಆ ಎರಡು ದಿನ ಆಸ್ಪತ್ರೆಯಲ್ಲಿ ಹೆಂಗೆ ಕಳೆದೆ ಅಂತಲೇ ನಂಗೆ ಗೊತ್ತಿಲ್ಲ. ಅದೇನೋ ಒಂಥರ ಕರೇಜು, ಆ will power ಎಲ್ಲ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ. It just made me realise how strong I am ಅಂತ. ಟೂ ಪೂರ್ತಿ ಡೇಸ್ ನಾನು ಹಾಸ್ಪಿಟ್ಲಲ್ಲೇ ಇದ್ದೆ. It is not like ಯಾರೂ ಇರ್ತೀನಿ ಅಂತ ಹೇಳಿಲ್ಲ ಅಂತಲ್ಲ, ಇರ್ತೀನಿ ಅಂತಂದರು. ನಿಮ್ಮಿನೂ ಇರ್ತೀನಿ ಅಂತಂದ, Swarupa ಇರ್ತೀನಿ ಅಂತಂದು, ಚಿನ್ನು ಇರ್ತೀನಿ ಅಂತಂದು. ಚಿನ್ನು ಬಂದು ನನ್ನ ಎರಡು ಅವರ್ ಫೋರ್ಸ್ ಮಾಡೋಳೆ, ನಾನು ಇರ್ತೀನಿ ನೀನು ಹೋಗೇ ರೆಸ್ಟ್ ಮಾಡು, ನಾನು ಇರ್ತೀನಿ ನೀನು ಹೋಗೇ ರೆಸ್ಟ್ ಮಾಡು. ನಮ್ಮ ಆಂಟಿ ಕೈಲಿ ಫೋನ್ ಮಾಡಿಸೋಳೆ, ಅವಳು ಇರ್ತಾಳೆ ನೀನು ಹೋಗಿ ರೆಸ್ಟ್ ಮಾಡು ಅಂತ ನಮ್ಮ ಆಂಟಿನೂ ಅಂದವ್ರೆ. ಬಟ್ I don't know, ನನಗೆ ಅದೇನೋ ನನಗೆ ಮನ್ಸಿರ್ಬೇಕಲ್ಲ, ಅದು ಹೆಂಗೆ ನಾನು ನಮ್ಮ ಅಮ್ಮನ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ನಾನು ಇಲ್ಲಿ ಬಂದು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಹೆಂಗೆ ಸಾಧ್ಯ? ಆಮೇಲೆ ನಾನು ಇಲ್ಲ, ಇಲ್ಲಿ ನೀನೇ ಹೋಗಿ ಮನೇಲಿ ಮಲ್ಕೊಂಡು ನಾನು ಇಲ್ಲಿ ಮಲ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಚಿನ್ನೂ ಕಳಿಸ್ಬಿಟ್ಟೆ. ಆಮೇಲೆ Swarupaನೂ ಅವ್ರ ಮನೆಗೆ ಹೋದ್ಲು. ಆ್ಯಂಡ್ ಯಾ, ಹಂಗೋಯ್ತು ನಮ್ಮ ಹಾಸ್ಪಿಟಲ್ ಜರ್ನಿ, which is ಏನೋ ಒಂದು ದೊಡ್ಡದ್ರಲ್ಲಿ ಹೋಗೋದು ಚಿಕ್ಕದ್ರಲ್ಲಿ ಹೋಗೋದು ಹೋಗಿದೆ ಅಂತ ಅಂದ್ಕೊಂಡು ನಾವು ಸಮಾಧಾನ ಮಾಡ್ಕೋಬೇಕಷ್ಟೇ. It is not like ಏನೋ ತುಂಬ ದೊಡ್ಡದಾಗೋಯ್ತು, ಇಷ್ಟೊಂದು ಅನುಭವಿಸ್ಬಿಟ್ಟಿದೀವಿ ಅಂತಲ್ಲ. ನಮ್ಮಮ್ಮ ಫಾರ್ the first time ಲೈಫಲ್ಲಿ ನಿಮ್ಮಿ ಹುಟ್ಟಿದ ಮೇಲೆ ಆಫ್ಟರ್ ಟ್ವೆಂಟಿ ಫೈವ್ ಇಯರ್ಸ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಅಂತ ತೊಗೊಂಡಿದ್ದು. ಸೊ ಅದು ಅವ್ರಿಗೆ ಜಾಸ್ತಿ ಅಂತ ಅನ್ಸಿರುತ್ತೆ ಅಷ್ಟೇ. ಆ್ಯಂಡ್ ಹಿಂಗೆ ಮಾತಾಡ್ತಾ ಕೂತ್ಕೊಂಡಿದ್ದೆ, Swarupa ಬಂದು ಹೊರ್ಟೋಗ್ತಾಳೆ. ಬನ್ನಿ ಇವಾಗ ಹೋಗಿ ಏನು ಫಂಕ್ಷನ್, Seemantha Seemantha ಹೋಗಿ ಯಾರು Seemantha, ಏನು ಏನು ಊಟ ಇರುತ್ತೆ ಅದು ನಮಗೆ ಮುಖ್ಯ, ಊಟ ಮಾಡಿಕೊಂಡು ಬರೋಣ. ಬರೋದಾ ಮಮ್ಮಿ?
Okay, bye bye.
ಬಾಯ್. ಹೊರಟಿದ್ದೀನಿ ನಾನು ಇವಾಗ. ಯಾರು ತಾನೇ ಇಷ್ಟು ಚಿಕ್ಕ ಬ್ಯಾಗ್ ಕ್ಯಾರಿ ಮಾಡೋಕ್ಕೆ ಸಾಧ್ಯ ಹೇಳಿ? ನಾನು ಕ್ಯಾರಿ ಮಾಡ್ತಾಯಿದ್ದೀನಿ because I want to take my earphones ಆಯಿತಾ. ಬಟ್ ಏನು ಬ್ಯಾಗ್ ತೊಗೋತಾ ಇಲ್ಲ, ಎನಿವೇಸ್ ತೊಗೊಂಡಿದ್ದೀನಿ, ಹಿಂಗೆ ಇಟ್ಕೊಂಡು ಹೋಗಿ Swarupaನ ಬ್ಯಾಗಲ್ಲಿ ಇಡ್ತೀನಿ. ಉಪ್ಸ್ ಗೈಸ್, ನಾನು ಎಲ್ಲೋ ಇಳಿಬೇಕಾಗಿರೋಳು ಎಲ್ಲೋ ಇಳಿದು ಬಿಟ್ಟಿದ್ದೀನಿ. I think ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ಹಿಂದೆ ಇಳಿದು ಬಿಟ್ಟಿದ್ದೀನಿ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ ಕದಂಬ ವೆಜ್ಗೆ. ಅಯ್ಯೋ, Swarupa ನೋಡಿದ್ರೆ ಅಲ್ಲಿ ಕಾಯ್ತಾವಳೆ. ಹೋಗ್ಲಿ ಬಿಡಿ, ಸ್ಟೆಪ್ಸ್ ಆದರೂ ಕಂಪ್ಲೀಟ್ ಆಗುತ್ತೆ. ಹಾಯ್ ಮಚ್ಚ, ಬೈ ಪರವಾಗಿಲ್ಲ, ಬೈ ಪರವಾಗಿಲ್ಲ.
ಪರವಾಗಿಲ್ಲ, ಸದ್ಯ ಹಾಫ್ ಅನ್ ಅವರ್ ಬಂದ್ಲು. ನನ್ ಪುಣ್ಯ. ಎರಡು ಅವರ್ ಮೂರು ಅವರ್ ಆಗ್ತದೆ. ಅದು ಆಂಟಿ ರೆಡಿ ಮಾಡಿ ಕಳ್ಸಿರೋದು.
ಹ್ಞೂ ಹೌದು ನೋಡು, ಆಂಟಿ ರೆಡಿ ಮಾಡಿ ಕ್ರೀಮ್ ಹಾಕಿ ಬಟ್ಟೆ ಹಾಕಿ ಕಳ್ಸಿರೋದು.
ಸೀರಿಯಸ್ಲಿ.
ರೆಡಿಯಾಗಿರೋದು ನಾನು. ಬೇಬಿ ಶವರ್ಗೆ ಬಂದಿದ್ದೀವಿ. Nivedita who we don't know, Rakesh who we don't know. Swarupa aunty ಏನಂದ್ರು? ಆಂಟಿ ಏನಂದ್ರು? ಇಲ್ಲ ಪರವಾಗಿಲ್ಲ ಹೇಳು. ಏನು ಮಾಡಂಗಿಲ್ಲ, ಅರ್ಶಿನ ಕುಂಕುಮ ಹಾಕಿ ನಿಂದು ಬೇಗ ಆಗ್ಲಿ ಅಂದ್ರು ಆಂಟಿ. ಏನಂತೀರಾ?
ಮದ್ವೆ ಇವ್ರದ್ದು ಮದ್ವೆ ಆದ್ಮೇಲೆ ಗೈಸ್ ನಾವು.
ನೋಡಿ ಗೈಸ್, ಮದರ್ ಟು ಬಿಗೆ ನಾವು ಯಾರಂತ ಗೊತ್ತಂತೆ. ನಮ್ಮ ಹೆಸರೆಲ್ಲ ಹೇಳಿದ್ರು, ಮಮ್ಮಿನ ಕೇಳ್ದೆ ಅಂತ ಹೇಳಿದ್ರು. ಹಾಯ್ ಮಾಡ್ಬಿಡಿ. Pink ಅಂದ್ರಲ್ಲ ಹುಡುಗಿ. What an activity. Is voting for team boy.
Boy.
ಮಚ್ಚ ನಾನಾ
We are team boys.
ನಾನು ಹಾಕ್ಬಾರ್ದು ಅಂತ ಅನ್ಕೊಂಡೆ. ಯಾಕೆ ಹೇಳು, ಸ್ವಲ್ಪ ಬೇಬಿ ಶವರ್ವರೆಗೂ ಯಾರ್ದು ಮಾಡೋದ್ ಬೇಡ ಅಂತ. ಬಟ್ ಸ್ಟಿಲ್ ಓಕೆ, ಅವಾಗ ಮಾಡಕ್ಕೆ ಪ್ರಾಕ್ಟೀಸ್ ಮಾಡ್ಕೊಂತೆ.
Aunty, ನಮ್ ನಮ್ದು ಓಟು ಬಾಯ್ಗೆ ಆಂಟಿ.
ಆಂಟಿ ಆಂಟಿ ನಮ್ಮ ಆಂಟಿ ನಮ್ಮ ಓಟು, ನಿಮ್ಮ ಓಟ್ ಯಾರಿಗೆ?
ಆಂಟಿ, ನಮ್ಮಿಬ್ಬರದು ಓಟು ಬಾಯ್.
ನಿಮ್ಮ ಓಟು
ನಿಮ್ಮ ಓಟು ಯಾರಿಗೆ?
ಆಂಟಿ ಏನಂತಾರೆ, ಬಾಯ್ ಆಗ್ಲಿ ಗರ್ಲ್ ಆಗ್ಲಿ ಹೆಲ್ದಿ ಬೇಬಿ.
ಇಬ್ರು ಕರೆಕ್ಟಾಗಿ ಮೇಲೆ.
ಅಮ್ಮ ಬಂದಿಲ್ಲ, ಇದು ನನ್ನ ಫ್ರೆಂಡು, ಅವಳ ಜೊತೆ ಬಂದೆ ನಾನು ಅಮ್ಮ. ಗೈಸ್, ನಾನು ವ್ಲಾಗ್ ಇಲ್ಲ ಅಂತ ಅಳ್ತೀನಿ. ಆ ಇವಳ ಹತ್ರ ಕಂಟೆಂಟ್ ನೋಡಿ, ಇಲ್ಲಿ ನೋಡಿ, ಎಲ್ಲ ಬರೀ ವಿಡಿಯೋ ಮಾಡಿ ಮಾಡಿ ಮಾಡಿ. ಇದೆಲ್ಲ ವಿಡಿಯೋ ನೋಡಿ, ನಮ್ಮನೆಗೆ ಬಂದಿರೋ ವಿಡಿಯೋ, ನಮ್ಮನೆ ಆಲ್ಬಮ್ ವಿಡಿಯೋ. ನಮ್ಮಮ್ಮನ ಮದುವೆ ಫೋಟೋ ನಾನೇ ಹಾಕಿಲ್ಲ ಇನ್ನ. ಆ ಇವಳು ಹಾಕೋತಾವಳ ಆಗ್ಲೇ ವ್ಲಾಗಲ್ಲಿ.
ಇದು ವ್ಲಾಗಲ್ಲಿ ಬರೋಷ್ಟು ನಾನು ಹಾಕ್ಬಿಡ್ಬೇಕು ಗೈಸ್.
ಅಲ್ಲ, ಹಾಕ್ತಾವಳ ನೋಡಿ, ಎಲ್ಲ ರೆಕಾರ್ಡ್ ಮಾಡಿ ಮಾಡಿ ಇಟ್ಕೊಳ್ಳೋದು, ವ್ಲಾಗ್ ಮಾತ್ರ ಹಾಕಲ್ಲ.
ಟೈಮ್ ಇಲ್ಲ ನಮಗೆ. ಹಾಕ್ತೀನಿ ನಾನು, ಹಾಕ್ತೀನಿ ಗೈಸ್. ಟೈಮ್ ಇಲ್ಲ. ಇವ್ರ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಎಲ್ಲ ನನ್ನ ಚಾನಲ್ಗೆ ಬಂದ್ಬಿಡಿ.
ಬರ್ರಿ, ಇದೇ ಆಯ್ತು, ಮಾಡಬೇಡಿ, ಅವಳು ಹಾಕಲ್ಲ. ಗೈಸ್, ನಾವಿವಾಗ ಬಂದಿದ್ದೀವಿ most important thing in the world, ಏನು ಹೇಳಿ, ಊಟ. ಊಟ ಮಾಡಕ್ಕೆ ಬಂದಿದ್ದೀವಿ. ಆ್ಯಂಡ್ ಕ್ಯಾಲರೀಸ್ ನಮ್ಮನ್ನೇ ನೋಡ್ತಾರೆ, ಅದಕ್ಕೆ ಸ್ಲೋ ಆ್ಯಂಗಲಲ್ಲಿ ತೆಗಿತಾ ಇದ್ದೀನಿ.
ಎದುರುಗಡೆ ಇರೋರೆಲ್ಲ ನಮ್ಮನೆ ನೋಡ್ತಾ ಇದ್ದಾರೆ. ಯಾಕೆ
But still, and calories has left my chat and brain long time ago. There is no calorie count any more. So ಚೆನ್ನಾಗಿ ಬಾರ್ಸೋದು ಹೋಗೋದು. ಏನೇನಿದೆ ಊಟ ಅಂತ ನಿಮ್ಗೆ ತೋರಿಸ್ತೀನಿ ಗೈಸ್. ನೋಡಿ, ಸೂಪ್ಗೆ ಮಾಂಚೋ ಹಾಕೋರು ಅಣ್ಣ, and he left the party. ಬೇರೆ ಏನು ಆಗ್ತಾ ಇಲ್ಲ ಅಲ್ಲಿ ನೋಡಿ, ಎಲ್ಲಕ್ಕೂ ಖಾಲಿ ಎಲೆ. ಅಣ್ಣ has left the party and chat. So ನಾವು ಇದು ತಿನ್ಬಿಟ್ಟು ಮನೆಗೆ ಹೋಗೋದು, ಎದ್ದೋಗ್ತೀವಿ ಅಷ್ಟೇ. ಒಂದು ಸೂಪ್ ಹಾಕೋ ಅಷ್ಟ್ರಲ್ಲಿ ಇದು ಖಾಲಿನೇ ಮಾಡ್ಬಿಟ್ಟಿರ್ತೀವಿ ನಾವು. ಇಷ್ಟೇ ಊಟ ಬಂದಿರೋದು ಗೈಸ್ ಇಲ್ಲಿ ತನಕ. ಕೋಸಂಬರಿ, ಬೀನ್ಸ್ ಪಲ್ಯ, ಅದೇನೋ ಗೋಬಿ ಮಂಚೂರಿ, ಪಾಯಸ, ಸೂಪು, ಉಪ್ಪಿನಕಾಯಿ, ಉಪ್ಪು, ಬಾಟ್ಲು.
ಎದುರುಗಡೆ ಎಷ್ಟು ವಿಯರ್ಡ್ ಆಗಿ ನೋಡ್ತಾರೆ.
ನೆಕ್ಸ್ಟ್ ಹಪ್ಪಳ ಬರ್ತಾ ಇದೆ. ಇರಿ, ಏಸ್ಥೆಟಿಕ್ ಆಗಿ ಅದು ಹಾಕೋ ವಿಡಿಯೋ ತೋರಿಸ್ಬೋಣ ನೋಡಿ ಅಷ್ಟೇ. ಒಬ್ಬಟ್ಟು ಗೈಸ್, ಒಬ್ಬಟ್ಟು ವಿತ್ ಲಿಟಲ್ ತುಪ್ಪ. ಇದಕ್ಕೆ ಮುಂಚೆ ದೋಸೆ ಬಂದಿತ್ತು ಗೈಸ್, ನಾನು ಮರ್ತೋದೆ ರೆಕಾರ್ಡ್ ಮಾಡೋದು. But we have naan here, mushroom gravy, protein, paneer for protein. ನೋಡಿ ನನ್ನ ಥರ ಇರಬೇಕು, ಎಲ್ಲ ಎಲೆ ಪಾಲಿಶ್ ಮಾಡಿಬಿಟ್ಟಿದ್ದೀನಿ ನಾನು. ಪಲಾವು ತಿಂದೆ ಇದಾದಮೇಲೆ. ಸೊ ಅನ್ನ ತಿನ್ಬಾರ್ದು ಅಂದ್ಕೊಂಡೆ, ಬಟ್ ಮೊಸರು ಇದೆ ಅಂತೆ. ಮೆಚುರಿಟಿ is realising, ಮೊಸರನ್ನಕ್ಕಿಂತ ಮೃಷ್ಟಾನ್ನ ಭೋಜನ ಬೇರೆ ಏನೂ ಇಲ್ಲ ಅಂತ. ಸೊ ಮೊಸರು ಬಂದರೆ ಮೊಸರನ್ನ ತಿಂತೀನಿ. ಆ್ಯಂಡ್ ಆ ರಸ್ಮಲೈ, ಐಸ್ ಕ್ರೀಮು ಇದೆಲ್ಲ ಮಸಾಲೆ ಬಿಟ್ಟಿದ್ದೀನಿ ನಾನು. ಬಟ್ ಪನ್ನೀರ್ ತಿಂದಿದ್ದೀನಿ. ಆ ಮಶ್ರೂಮ್ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ತಿಂದಿಲ್ಲ. ಮಶ್ರೂಮ್ ಗೋಬಿ ತಿಂದಿದ್ದೀನಿ. ಬಟ್ ಯಾ ಫುಲ್ ಪಾಲಿಶ್ ಮಾಡಿದ್ದೀನಿ. ಆನ್ the side ಸ್ವರೂಪನ ತಟ್ಟೆ ನೋಡಿ, ಏನೂ ತಿಂದಿಲ್ಲ ಅವಳು. Oh my God, don't show this to your kids, show this to your kids.
ಏನ್ ಅಜ್ಜಿ ಅದೇ ಫಾಲ್ಟ್.
ನಾಷ್ಟ ಮಾಡಿದ್ರ ಮೇಲೆ ಬ್ಲೇಮ್ ಮಾಡ್ತಾವಳೆ. ನಾನು ಬರೀ ಡ್ರೈ ಫ್ರೂಟ್ಸ್ ತಿಂದು ಪ್ರೋಟೀನ್ ಕುಕ್ಕೊಂಬಂದೆ. ಸೊ ಮೊಸರು ಹಾಕಿದಾರಾ, ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಉಪ್ಪು ಲೆಫ್ಟ್ the ಬಾಳೆ ಎಲೆ, ಬಟ್ ಸ್ವಲ್ಪ ಇದೆ. ಈ ಉಪ್ಪನ್ನ ಒಂದು ಸ್ವಲ್ಪ ಹಾಕೊಂಡು ಆಮೇಲೆ ಈ ಉಪ್ಪಿನಕಾಯಿನ ಹಿಂಗೆ ಹಾಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರೆ ಮಜಾವೋ ಮಜಾ. ಓಕೆ ಗೈಸ್, ಆಯಿತು function. We didn't know who Nivedita was ಹೋಗ್ಬೇಕಾರೆ, ನಾವು we know who Nivedita is. Turns out she is our follower ಅಂತೆ. ಗುಡ್, ಎಷ್ಟೊಂದು ಜನ ಫಾಲೋವರ್ಸ್ನ ಮೀಟ್ ಮಾಡಿದ್ವಲ್ವ ನಾವು. ಮಮ್ಮಿ ಎಲ್ಲ ನಾವು ಮಮ್ಮಿನ ನೋಡಿದ್ರೆ ಇನ್ನೂ ಖುಷಿ ಪಟ್ಬಿಡೋರು ಅವರು. ಎಲ್ಲರೂ ಮಮ್ಮಿನೇ ಕೇಳ್ತಾ ಇದ್ರು. ಬಟ್ ಯಾ, Swarupa ಇಲ್ಲಿಂದ ಹೊರಟಾಳಂತೆ. ಬಾರೆ ಬಾರೆ ಅಂತ ಇದ್ದೀನಿ, ಬರಲ್ಲ ಅಂತಾಳೆ.
Next time.
Always next time ಅಂತಾಳೆ. ನನ್ನ ಡೈಲಾಗ್ ನನಗೆ ಹೊಡಿತಾಳೆ. ಎನಿವೇಸ್, ಇವಾಗ ಇಲ್ಲಿ ಬಾಯಿ ಹೇಳ್ಬಿಟ್ಟು ನಾನು ಆಟೋ ಬುಕ್ ಮಾಡಿದೆ, ಇಬ್ರು ಒಟ್ಟಿಗೆ ಹೋಗ್ತೀವಿ ಅಂತ. ಇಲ್ಲ, ಅವಳೇ ಫಸ್ಟ್ ಬುಕ್ ಮಾಡಿ ಕಳ್ಸ್ಬಿಟ್ಟು ಹೋಗ್ಬೋದಾಗಿತ್ತು. ನಿಮ್ಮ ಮನೆ ಇಲ್ಲಿಂದ ಹತ್ರ ಹೋಗ್, ಮತ್ತೆ ನಮ್ಮದೇ ಸ್ವಲ್ಪ ದೂರ.
ಅಬ್ಬಾ, ನಂಗೆ ಭಯ ಪಾಪ.
ಎನಿವೇಸ್, ಇವಾಗ ಸ್ವಲ್ಪ ಬಾಯಿ ಹೇಳ್ಬಿಟ್ಟು ಮನೆಗೆ ಹೋಗೋಣ.
ಹ್ಮ್ Bye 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 guys.
ಬರೋದ ಮಚ್ಚ? Bye bye guys. ನಾನು Seemantha ಮುಗಿಸ್ಕೊಂಡು ಬಂದವಳು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆಮೇಲೆ ಒಂದು ಸ್ವಲ್ಪ ಡಾಕ್ಯುಮೆಂಟೇಷನ್ ಕೆಲಸ ಏನೇನೋ ಇತ್ತು ಅದೆಲ್ಲ ಮುಗಿಸಿ ಬ್ಯಾಡ್ಮಿಂಟನ್ ಆಡಿದ್ದೀನಿ. ಒಂದೂವರೆ ಅವರ್ ಬ್ಯಾಡ್ಮಿಂಟನ್ ಆಡಿದ್ದೀನಿ. ಜಿಮ್ಗೆ ಹೋಗೋಕ್ಕಾಗಿಲ್ವಲ್ಲ, ಅದಕ್ಕೆ ಹಿಂಗ್ಲಿಗೆ ಹಾಗೆ ಕಾಂಪನ್ಸೇಟ್ ಮಾಡ್ತಾ ಇದ್ದೀನಿ. Somewhere I'm burning those calories ಅಂತ ಬ್ಯಾಡ್ಮಿಂಟನ್ ಆಡಿದೆ. ಅದಾದಮೇಲೆ ಇವಾಗ ಶನಿವಾರ ಹನುಮ ಜಯಂತಿ ಇದೆಯಲ್ವಾ, ಸೊ ಅದಕ್ಕೆ ಪೂಜೆಗೆ ಒಂದು ಸ್ವಲ್ಪ ಸಾಮಾನು ತೊಗೊಂಡ್ಬರ್ಬೇಕಾಗಿತ್ತು. ಹೋಗಿ ಅದೆಲ್ಲ ತೊಗೊಂಡು ಬಂದಿದ್ದೀನಿ. ಜೊತೆಗೆ ನಮ್ಮ ಮಮ್ಮಿ ನಾಳೆ ಸುಬ್ರಹ್ಮಣ್ಯದು ಏನೋ ಪೂಜೆ ಇದೆ, ಏನಿದೆ ಅಂತ ಗೊತ್ತಿಲ್ಲ ನಮ್ಮ ಮಮ್ಮಿ ಕರೆಕ್ಟಾಗಿ ಏನಿದೆ, ಏನೋ ಪೂಜೆ ಇದೆ, ಬಟ್ ಅವ್ರಿಗೂ ಗೊತ್ತಿಲ್ಲ.
ಸುಬ್ರಹ್ಮಣ್ಯ ಸ್ವಾಮಿದು ಏನೋ ಪೂಜೆ, ಬಟ್ ಅದು ನಮ್ಗೆ ಅರ್ಥ ಎಲ್ಲ ಗೊತ್ತಿಲ್ಲ ಏನು ಎತ್ತ ಅಂತ.
ಸೊ ಅವ್ರಿಗೂ ಪೂಜೆ ಸಾಮಾನು ಹಾಂ
ತಮಿಳವ್ರು ಮಾಡ್ತಾರೆ, ಬಟ್ ನನಗೆ ಸುಬ್ರಹ್ಮಣ್ಯ ಸ್ವಾಮಿ ಇಷ್ಟ ಇರೋದ್ರಿಂದ ನಾನು ಅದನ್ನು ಪಾಲಿಸ್ತಾ ಇದ್ದೀನಿ.
ಪಾಲಿಸ್ತವ್ರೆ. ಸೊ ಅದಕ್ಕೆ ಅವ್ರಿಗೆ ಪೂಜೆ ಸಾಮಾನು ಏನೋ ತರಬೇಕಾಗಿತ್ತು. ಸೊ ಅದೆಲ್ಲ ತೊಗೊಂಡು ಬಂದೆ. And I am very excited about ಶನಿವಾರ. ಪ್ರತಿ ಶನಿವಾರ ಸ್ಪೆಷಲ್ ಆಗಿರುತ್ತೆ ಗೊತ್ತಾ, ಆ ದೇವಸ್ಥಾನಕ್ಕೆ ಹೋಗಿ ಬರೋದೇ ಒಂದು ಸ್ಪೆಷಲ್, ನನಗೆ ಸ್ಪೆಷಲ್ ಫೀಲಿಂಗ್ ಬೆಳ್ ಬೆಳಗ್ಗೆ. ಬಟ್ ಈ ಸಲ ಜಯಂತಿ ಇರೋದ್ರಿಂದ ಡಬಲ್ ಸ್ಪೆಷಲ್. ಎನಿವೇಸ್, ಇವಾಗ ಊಟದ ಕಾರ್ಯಕ್ರಮಕ್ಕೆ ಬರೋಣ. ಏನಿದೆ ಇವತ್ತಿನ ಊಟ ಅಂತಂದರೆ, ಇವತ್ತಿನ ನನ್ನ ಫೇವ್ರೆಟ್ ಸಾರ್ is the ಊಟ. ಯಾವ ಸಾರು ಅಂತ ಗೆಸ್ ಮಾಡಿ ನೋಡೋಣ. ನಾನು ತೋರ್ಸೋಷ್ಟು ನೀವು ಗೆಸ್ ಮಾಡಿ.
ಹ್ಞೂ ಅಂತ
ನೀನು ಯಾಕೆ ಹೇಳ್ದೆ ಮಮ್ಮಿ? ನೋಡಿ, ಅಡುಗೆ ಮನೇಲಿ ಯಾರವ್ರು ನೋಡಿ ಗೈಸ್, ಅಡುಗೆ ಮನೇಲಿ ಯಾರವ್ರೆ?
ಅವರೆಲ್ಲ ಗೆಸ್ ಮಾಡಕ್ ಬಂದಿರಲ್ಲ.
ಎನಿವೇಸ್, ನಮ್ಮ ಮನೇಲಿ ನೋಡಿ ಇವತ್ತು ನಂಜಿಕೆಗೆ ಇದೇನೆ. ಎಣ್ಣೆಲಿ ಬಿಡೋದ್ರ ಬದಲು ತವಾ ಫ್ರೈ ಮಾಡ್ತಾರೆ ನಮ್ಮಮ್ಮ. ಇದೇನು ಬಳ್ಳೊಳ್ಳಿ ಎಲ್ಲ ಕಟ್ ಮಾಡೋರೆ. ನನಗೆ ಬಾಳೆಕಾಯಿ ಬೋಂಡ ಮಾಡ್ತಾರಂತ ನಾನು ಅಂದ್ಕೊಂಡೆ, ಅಲ್ಲ ಬಾಳೆಕಾಯಿ ಬಜ್ಜಿ. ಬಟ್ ಎನಿವೇ ಎಲ್ಲ ಬೀಳ್ಸು, ನಾನು ವೀಡಿಯೋ ಮಾಡುವಾಗಲೇ ಎಲ್ಲ ಆಗ್ಬೇಕು ಈ ಮನೇಲಿ. ಈ ಮೊಟ್ಟೆ ನನ್ನ ಪಾಲಿಂದು, ಇವಾಗ ನಾನು ಅದನ್ನು ತಿಂತೀನಿ. ಬೆಳಗ್ಗೆಯಿಂದ ನಾನು ಮನೇಲಿ ಊಟನೇ ಮಾಡಿಲ್ಲ, ಸೊ ಅದಕ್ಕೆ ಅದನ್ನು ತಿಂತೀನಿ. ಬಿಸಿ ಬಿಸಿ ಅನ್ನ ರೆಡಿ ಆಗ್ತಿದೆ. ಆ್ಯಂಡ್ ಅಲ್ಲೇನಿದೆ ಒನ್ ಅವರ್ಸ್ ತೋರ್ಸೋಕ್ಕೆ ನೋಡಿ. ಮೊಸರು ಗೊತ್ತಿದ್ದಾನೆ, ಮೊಸರು ಅಲ್ಲೋ ಮೊಸಪ್ಪು, ಅದು
ಮುದ್ದೆ.
ಮುದ್ದೆ ಮುದ್ದೆ. ಹಾಸ್ಪಿಟ್ಲಿಂದ ಬಂದ್ಮೇಲೆ ನೀನು ಫಸ್ಟ್ ಟೈಮ್ ಮುದ್ದೆ ಮಾಡ್ತಾರೋದು ಅನ್ಸುತ್ತಲ್ಲ? ನಾನು ಮಾಡ್ತಾ ಇದ್ದೆ every day, every day two two ಮುದ್ದೆ ಇವನು.
ಗೆಸ್ ಯಾರಿಗೂ ಹೇಳ್ಬೇಡ.
ಏನೇ ಹಾಕಿದ್ದೀರಾ ಮ್ಯಾರಿನೇಷನ್ಗೆ ಹೇಳಿ ಅದಕ್ಕೆ?
ಚಿಲ್ಲಿ ಪೌಡ್ರು, ಗರಂ ಮಸಾಲ, ಧನಿಯಾ powder, mutton masala, ಮತ್ತು ಅಕ್ಕಿ ಹಿಟ್ಟು, ಮಾಮೂಲಿ ಯೆಲ್ಲೋ ಪೌಡರ್, ಸಾಲ್ಟ್
ಹ್ಞೂ ಹ್ಞೂ ನಮ್ಮ ಮನೇಲಿ ಮಾಡಿರೋ special mutton masala, ಹ್ಞೂ ಹ್ಞೂ ಅಷ್ಟೇ.
ಅಷ್ಟೇ.
ಹ್ಞೂ ಹಾಕಿ ಒಂದು ಒಂದು ಸ್ಕಿಲ್ ಹಾಕ್ಬಿಟ್ಟು ತೋರಿಸಿ, ನಿಮ್ಮ ಸ್ಕಿಲ್ ನೋಡೋಣ ಹೆಂಗೆ ಹಾಕ್ತೀರಾ ಅಂತ.
Fish fry.
ಅಂತ ಅಂದ್ಕೊಂಡು ತಿನ್ಬೇಕಷ್ಟೆ.
ನಾನು ಭಾನುವಾರವರೆಗೂ ತಿನ್ನಲ್ಲ, ಅದಕ್ಕೆ ನಾನು ನಾನ್ ವೆಜ್ ಏನು ಮಾಡಲ್ಲ.
ಹಾಂ, ಅದಕ್ಕೇನೆ ನಮ್ಮಮ್ಮ ಹಿಂಗೆ ಇದರಲ್ಲಿ ಬನಾನದಲ್ಲಿ ಅದರಲ್ಲಿ ಇದ್ರಲ್ಲಿ ಮಾಡಿಕೊಂಡು ಕಾಂಪನ್ಸೇಟ್ ಮಾಡ್ತಾವ್ರೆ.
ಏನೋ ತಿನ್ಬೇಕಲ್ವ ಒಟ್ಟಿನಲ್ಲಿ, ಅದಕ್ಕೆ ಮಾಡೋಣ ಅಂತ. ಬಾಳೆಕಾಯಿ ಆ
ಚಿಟಪಟ ಚಿಟಪಟ ಸಾಕು, ಎರಡೇ ಕರೆಕ್ಟಾಗಿ ಬೇಯುತ್ತೆ ಅನ್ಸುತ್ತೆ.
ಇನ್ನೊಂದಾಗುತ್ತೆ
ಎನಿವೇಸ್, ಇವಾಗ ನಾನು ಊಟ ಮಾಡಿಬಿಟ್ಟು ತಬಾಕೊಂಡು ಮಲ್ಕೋತೀನಿ.
ಇಲ್ಲಿ ತೋರಿಸು.
ಓಹೋ, ಇದ್ರ ಬದಲು ನೀನು ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ಎಣ್ಣೆನೇ ಕಾಯಿಸ್ಬೋದು ಮಮ್ಮಿ.
ಆದರೆ ಅದು ಅದರಲ್ಲಿ ಅಷ್ಟು ಡೀಪ್ ಎಣ್ಣೆಲಿ ಕರಿಯೋದಕ್ಕೂ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕರಿಯೋದಕ್ಕೂ ಡಿಫ್ರೆನ್ಸ್ ಐತೆ. ಹ್ಞೂ
ಹ್ಞೂ ಆಲ್ಸೋ ಇವತ್ತು R C B versus D C match ನಡೀತಾ ಇದೆ. I am very excited to see assault. ಅಂದರೆ ನಾನು ಸಾಲ್ಟ್ನ ಅಸಾಲ್ಟ್ ಅಂತ ಕರಿತೀನಿ, because salt ನೀ ಸಾಲ್ಟ್ ಅಲ್ಲಮ್ಮ ಅಸಾಲ್ಟು ಅಂತ ಅಂತೀನಿ ನಾನು ಯಾವಾಗಲೂ ಅವ್ರು ಬ್ಯಾಟಿಂಗ್ ಆಡಿದಾಗ. ಸೊ ಅವ್ರು ಔಟ್ ಆಗ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ, it is what it is. ಇವಾಗ ಪಡಿಕಲ್ ಮತ್ತು ಕೊಹ್ಲಿ ಆಡ್ತವ್ರೆ. ನನಗೆ ಬೆಸ್ಟ್ ಆಫ್ the best ಅನ್ಸಿದ್ದು last last ಮ್ಯಾಚಲ್ಲಿ ಏನು ಎಮ್ ಐ ಜೊತೆ ಅಂತಂದರೆ ಜಿತೇಶ್ ಮತ್ತು ಮರ್ತೋದೆ, ಜಿತೇಶ್ ಮತ್ತು ಇನ್ನೊಬ್ರು ಯಾರೋ ಆಡಿದ್ರಪ್ಪ, ಮರ್ತೋದೆ ನಾನು. ಎನಿವೇಸ್ ಅವ್ರ ಪಾರ್ಟ್ನರ್ಶಿಪ್ ಸಖತ್ತಾಗಿತ್ತು. ಮತ್ತೆ ನಾನು ನಿಮ್ಗೆ ಏನು ಹೇಳ್ಬೇಕಂತ ಅನ್ಕೊಂಡೆ ಅಂತಂದರೆ, ಇವತ್ತೆಷ್ಟು ತಾರೀಕು? ಏಪ್ರಿಲ್ ಹತ್ತನೇ ತಾರೀಕು. ಸಮ್ಮರ್ ಸ್ಟಾರ್ಟ್ ಆಗಿ ಇಷ್ಟು ದಿನ ಆಗಿದೆ, ಇನ್ನು ಬಾಯಲ್ಲಿ ನೀರು ಬರ್ತಾ ಇದೆ ನೆನ್ಸ್ಕೊಂಡ್ರೆ. ಇನ್ನು ನಾನು ಒಂದು ಪೀಸ್ ಮಾವಿನಹಣ್ಣ ಹಿಂಗೆ ಎತ್ತಿ ತಿಂದಿಲ್ಲ, ಬಾಯಿಗೆ ಹಾಕೊಂಡಿಲ್ಲ.
ಅದಕ್ಕೆ ಇಲ್ಲಿ ಎರಡು ತಂದಿಟ್ಟಿದ್ದೀನಿ.
ಮಾವಿನಕಾಯಿ ಬೇಡ ನಮಗೆ, ಮಾವಿನಕಾಯಿ
ಹಣ್ಣು ಇನ್ನ ಮಳೆ ಬರಬೇಕು, ಈಗ ತಿನ್ನಬಾರ್ದು ಹುಳ ಕಾಯಿಲೆ ಬರುತ್ತೆ ನಿಜ.
ನಮ್ಮ ಅಷ್ಟರಲ್ಲಿ ಸಮ್ಮರೇ ಹೊರ್ಟೋಗುತ್ತೆ. ಸೊ ಒಂದೇ ಒಂದು ಮಾವಿನ ಹಣ್ಣು ನಾನು ತಿಂದಿಲ್ಲ.
ಅಯ್ಯೋ, ಇವಾಗ ಏನು ಸೀಸನ್ ಟೈಮಲ್ಲೇ ಬೇಕು ಅಂತ ಏನಿಲ್ಲ, ಯಾವಾಗ ಏನು ಬೇಕಾದ್ರೂ ತಿನ್ಬೋದು. ಸ್ವಲ್ಪ ಅದಕ್ಕೇನೆ.
ಸೀಸನ್ ಇರೋದೇ ಅದಕ್ಕೆ, ಆಯ್ತಾ? ಮಾವಿನ ಹಣ್ಣು ಹಲಸಿನ ಹಣ್ಣು ಎರಡೂ ತಿಂದಿಲ್ಲ. ಸೊ ನಿಮಗೆ ಏನಾದರೂ ಗೊತ್ತಿದ್ರೆ, ನಿಮ್ಗೆ ನೀವು ಯಾರಾದರೂ ಪರಿಚಯ ಇರೋರ ಹತ್ರ ತೊಗೊಳ್ತಾ ಇದ್ರೆ ಅಥವಾ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇದ್ರೆ, ಯಾವ ಆನ್ಲೈನು ಯಾವ ವೆಬ್ಸೈಟ್ ಅಂತ ಪ್ಲೀಸ್ ನನಗೆ ಹೇಳಿ, ನಾನು ಆರ್ಡರ್ ಮಾಡಿ ತರ್ಸ್ಕೊತೀನಿ. ಕಮೆಂಟ್ ಮಾಡಿ, because ನನಗೆ ಮಾವಿನ ಹಣ್ಣು ಹಲಸಿನ ಹಣ್ಣು ಎರಡೂ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇಷ್ಟು ದಿನ ಆದರೂ ಸ್ಟಾರ್ಟ್ ಆಗಿ ನಾನು ಎರಡೂ ಇನ್ನೂ ತಿಂದಿಲ್ಲ. ಸೊ ನನ್ನ ಕಷ್ಟ ಸ್ವಲ್ಪ ಅರ್ಥ ಮಾಡಿಕೊಂಡು ಪ್ಲೀಸ್, ಎಲ್ಲಿಂದ ತರಿಸ್ತೀರಾ, ಹೆಂಗೆ ತರಿಸ್ತೀರಾ, ನಾನು ಹೆಂಗೆ ತರ್ಸ್ಕೊಬೋದು, ಎಲ್ಲೋಗಿ ತೊಗೋಬೋದು, ಎಲ್ಲಿ ತೊಗೊಳ್ತೀರಾ ಏನು ಅಂತ ಹೇಳಿ, so that I will eat ಮಾವಿನ ಹಣ್ಣು. ನೋಡಿ, ಏನು ನೆಕ್ಸ್ಟ್ ಲೆವೆಲ್.
ನಮ್ಮ ಫಿಶ್ ಫ್ರೈ
ಅದ್ರ ಮೇಲೆ ಒಂದು ಲೇಯರ್ ಇದು ಹಾಕ್ಬಿಡು, ಹೆಂಗಿದ್ರು ಮಸಾಲೆ ಆಯ್ತಲ್ಲ, ಅದೇ ಬಜ್ಜಿ ಥರ ಆಗುತ್ತೆ.
ಬೇಡ, ಅದು ಒಂಥರ ದಪ್ಪ ತಿಕ್ಕೈತೆ, ಚೆನ್ನಾಗಿರಲ್ಲ, ತಿಕ್ಕಾಗಿರ್ತದೆ.
ಓಕೆ ಗೈಸ್, ಚೆನ್ನಾಗಿ ಗಡತ್ತಾಗೆ ಊಟ ಮಾಡಿಕೊಂಡು ಇವಾಗ ವಾಕ್ ಮಾಡೋಣ ಅಂತ ಬಂದಿದ್ದೀವಿ. ಅಲ್ಲಿ ನೋಡಿ ಮಮ್ಮಿ ಹೋಗ್ತಾವ್ರೆ, if you can see, ಅಲ್ಲಿ ಹೋಗ್ತಾವ್ರೆ, ಇಲ್ಲಿ ಅಲ್ಲಿ ಹೋಗ್ತಾವ್ರೆ ಮಮ್ಮಿ ವಾಕ್ ಮಾಡೋಕ್ಕೆ. ನಾನು ಯೂಶ್ವಲಿ ಮನೇಲೇ ಊಟ ಮಾಡಿದ ತಕ್ಷಣ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮನೇಲೆ ಕಿಚನಿಂದ ಅಡುಗೆ ಮನೆವರೆಗೂ, ಚಿ ಕಿಚನಿಂದ ದೇವ್ರ ಮನೆವರೆಗೂ, ದೇವ್ರ ಮನೆಯಿಂದ ಕಿಚನ್ವರೆಗೂ ಆ ಥರ ಓಡಾಡ್ತಾ ಇರ್ತೀನಿ ನನ್ನ ಸ್ಟೆಪ್ಸ್ ಕಂಪ್ಲೀಟ್ ಮಾಡೋಕ್ಕೆ. ಎನಿವೇಸ್ ವಾಕಿಂಗ್ ಎಲ್ಲ ಆಗಿದೆ. ಆ್ಯಂಡ್ ಬುಕ್ ತೊಗೊಂಡು ಬಂದೆ, ಅವ್ರು ವಾಕ್ ಮಾಡ್ಬೇಕಾದ್ರೆ ನಾನು ಕೂತ್ಕೊಂಡು ಓದೋಣ ಅಂತ. ಸೊ ಈ ಬುಕ್ ನಾನು ನಿಮಗೆ ತೋರಿಸ್ತೀನಿ. ನಾನ್ ಇನ್ನೂ ಇದೇ ಓದ್ತಾ ಇದ್ದೀನಿ I know last ಇಯರಿಂದ, but I at seventy eight ಇವಾಗ. ಸೆವೆಂಟಿ ಏಯ್ಟ್ ತಾನೆ? ಹಾಂ, ಸೆವೆಂಟಿ ಏಯ್ಟ್. ಇನ್ನೂ ಟ್ವೆಂಟಿ ಟೂ ಚಾಪ್ಟರ್ಸ್ ಇದೆ. ಸೊ ಫೈನಲಿ ಎವ್ರಿ ಡೇ ನಾನು ಕೌಂಟ್ ಮಾಡ್ಕೊಂಡು ಕೌಂಟ್ ಮಾಡಿ ಫೈವ್ ಚಾಪ್ಟರ್ಸು ನೆನಪಾಗಿ ಓದಿ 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 ಬೇಗ ಕಂಪ್ಲೀಟ್ ಮಾಡ್ತೀನಿ. Because ನನ್ನ ಹತ್ರ ಓದದೇ ಇರೋ ಬುಕ್ ಎಷ್ಟೊಂದಿದೆ. ಅವತ್ತು ಬುಕ್ಸ್ ಕ್ಲೀನ್ ಮಾಡಬೇಕಾದ್ರೆ ನನಗೆ ನೋಡಿ ಬೇಜಾರಾಯ್ತು, ಅಯ್ಯೋ ಇಷ್ಟು ಬುಕ್ಸ್ ಇದೆ ನಾನು ಓದ್ತಾನೆ ಇಲ್ವಲ್ಲ ಅಂತ. ಸೊ ಇದು ಬೇಗ ಬೇಗ ಮುಗಿಸಿ ನನ್ನ ಹತ್ರ ಎರಡು ಬುಕ್ ಆಪ್ಷನ್ ಇದೆ ಓದೋಕ್ಕೆ. ಒಂದು ಅಟೋಮಿಕ್ ಹ್ಯಾಬಿಟ್ಸ್ ಅಂತ, which is a self help book, and ಇನ್ನೊಂದು ಬಂದ್ಬಿಟ್ಟು is a biography, ನನ್ನ ತಮ್ಮ ಶಂಕರ ಅಂತ, ಶಂಕರ್ ನಾಗ್ ಅವ್ರದ್ದು. ನನಗೆ ಎರಡೂ ಓದೋಕೆ ಮನಸ್ಸಿದೆ. ಎರಡರದ್ದು ಫೋಟೋ ಇಲ್ಲಿ ಹಾಕಿರ್ತೀನಿ ನಿಮಗೆ, ಇಲ್ಲೊಂದು ಇಲ್ಲೊಂದು ಹಾಕಿರ್ತೀನಿ. ನೀವು ಹೇಳಿ, ನೀವು ಚೂಸ್ ಮಾಡಿ ನೆಕ್ಸ್ಟ್ ನಾನು ಯಾವ್ದು ಓದಬೇಕು ಅಂತ. Because ನಾನೇ ಕನ್ಫ್ಯೂಷನಲ್ಲಿದ್ದೀನಿ ಆ್ಯಕ್ಚುಲಿ ಯಾವ್ದು ಓದಬೇಕು ಅಂತ. ಎರಡೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ತುಂಬ ವರ್ಷಗಳಿಂದ ಸೆಲ್ಫ್ ಹೆಲ್ಪ್ ಬುಕ್ಸ್ನ ಓದಬೇಕು ಓದಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಅದೇನೋ ಆಗ್ತಾನೇ ಇಲ್ಲ. ಒನ್ಸ್ ನಾವು ಮೈಥಾಲಜಿ ಓದೋಕೆ ಸ್ಟಾರ್ಟ್ ಮಾಡಿದ್ರಲ್ವಾ, ಮನ್ಸು ಆ ಕಡೆನೇ ಎಳೀತಾ ಇರುತ್ತೆ, ಬೇರೆ ಯಾವುದು ಓದಬೇಕಂತಾನೆ ಅನ್ಸಲ್ಲ. ನನಗೆ ಹಂಗೆ ಆಗಿರೋದು ಇವಾಗ. ಬ್ಯಾಕ್ ಟು ಬ್ಯಾಕ್ ನಾನು ಬರೀ ಮೈಥಾಲಜಿನೇ ಓದ್ತಾ ಇದ್ದೆ. ಮಧ್ಯದಲ್ಲಿ ಲಾಂಗ್ ಬ್ರೇಕ್ ಆದಾಗ ಸುಧಾಮ್ ಅವ್ರದ್ದು ಒಂದು ಬುಕ್ ಓದಿದೆ, ಅದಾದಮೇಲೆ ಮತ್ತೆ ಮೈಥಾಲಜಿನೇ ಓದ್ತಾ ಇದ್ದೀನಿ. ಸೊ ಅದಕ್ಕೇ ನೀವು ಹೇಳಿ ಯಾವ ಬುಕ್ ಓದಲಿ ನೆಕ್ಸ್ಟ್ ಅಂತ. ಸೊ ಯಾ ಮಮ್ಮಿ ವಾಕ್ ಮುಗಿಸ್ಕೊಂಡು ಬರಲಿ, ಅಷ್ಟರಲ್ಲಿ ನಾನು ಇವತ್ತಿನ ಫೈವ್ ಚಾಪ್ಟರ್ಸ್ ಓದಿ ಮನೆಗೆ ಹೋಗಿ ಡಿ ಸಿ ಬ್ಯಾಟಿಂಗ್ ನೋಡಬೇಕು. R C B was not up to the mark ಇವತ್ತು, but every day is not our day, it is okay. <laughs> ನಮ್ಮಮ್ಮ ಮುಂದೆನೇ ನಡ್ಕೊಂಡು ಹೋಗ್ತಾರಲ್ಲ. Like I said, it is okay, every day is not our day ಅಲ್ವಾ. ಎವ್ರಿ ಡೇ ನಾವು ಓ ಆರ್ ಸಿ ಬಿ ಚೆನ್ನಾಗಿ ಆಡ್ಬೇಕು, ಚೆನ್ನಾಗಿ ಆಡುತ್ತೆ ಅಂತ ಅನ್ಕೋಬಾರ್ದು. They also have that bad days, ಏನೂ ಮಾಡೋಕ್ಕಾಗಲ್ಲ. But one sixty three seven ವಿಕೆಟ್ಸ್ಗೆ one sixty four target ಇರುತ್ತೆ ಡಿ ಸಿಗೆ. ನನ್ನ ಎಲ್ಲ ಹೋಪ್ಸ್ ಇವಾಗ ಕೃಣಾಲ್ ಮೇಲೆ, ಬ್ಯಾಟ್ ಕೃಣಾಲ್ ಮೇಲೆ, ಬೌಲಿಂಗ್ಗೆ, ಟಿಮ್ ಮೇಲೆ, ಕ್ಯಾಚ್ ಹಿಡಿಯೋಕ್ಕೆ, ಈ ಥರ I just hoping ಅವ್ರು ಒಳ್ಳೆ ಕೆಲಸ ಮಾಡಿ ಏನು ಬೌಲಿಂಗ್ ಮತ್ತು ಕ್ಯಾಚ್ ಚೆನ್ನಾಗಿ ಹಿಡಿದ್ರೆ ಅವರು ಅದನ್ನು ಕ್ರಾಸ್ ಮಾಡಲ್ಲ, ಬೀಟ್ ಮಾಡಲ್ಲ ಅಂತ. ಬಟ್ let's see ಏನಾಗುತ್ತೆ ಅಂತ. ನೀವು ಕಮೆಂಟ್ಸಲ್ಲಿ ಹೇಳಿ ಯಾರು ವಿನ್ ಆಗ್ತಾರೆ ಅಂತ. Next D C batting start ಆಗೋಷ್ಟರಲ್ಲಿ ನಾನು ವಾಪಸ್ ಮನೆಗೆ ಹೋಗ್ತೀನಿ. ಇಲ್ಲಾಂದ್ರೂ ಪರವಾಗಿಲ್ಲ, ಒಂದೆರಡು ಓವರ್ ಮಿಸ್ ಮಾಡಿದ್ರೆ not a problem. And yeah, that's it for today's vlog, guys. Thank you so much ಅಲ್ಲಿ ತನಕ ನೋಡೋದಕ್ಕೆ. I hope ನಿಮಗೆ ಈ ವ್ಲಾಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂತ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ಹೇಳೋದು ಮರಿಬೇಡಿ, because your feedback matters. So yeah, comment ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ವ್ಲಾಗ್ ಅಂತ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಹೋಗ್ತಾ ಗೊತ್ತಲ್ಲ, ಲೈಕು, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಏನೇನಿದೆ ಅದೆಲ್ಲ ಮಾಡಿಬಿಡಿ. ಬಾಯ್.